ಸೆಪ್ಟೆಂಬರ್ ಎರಡರ ಬದಲಾಗಿ ಸೆಪ್ಟೆಂಬರ್ ಒಂದರ ಮಧ್ಯರಾತ್ರಿಯೇ ಅಭಿಮಾನಿಗಳ ಜೊತೆ ಜನ್ಮ ದಿನಾಚರಣೆಯನ್ನ ಆಚರಿಸಿಕೊಳ್ಳೋದಕ್ಕೆ ನಟ ಸುದೀಪ್ ನಿರ್ಧಾರ ಮಾಡಿದ್ದು ಸ್ಥಳ ವಿವರವನ್ನ ತಿಳಿಸೋದಾಗಿ ಹೇಳಿದ್ದಾರೆ. ಸುದೀಪ್ ಅಂದ್ರೆ ಎಲ್ಲರಿಗೂ ಅಚ್ಚುಮೆಚ್ಚು. ತಮ್ಮ ವಿಭಿನ್ನ ಮ್ಯಾನರಿಸಂ ಸ್ಟೈಲ್ನಿಂದ ಎಲ್ಲರನ್ನ ಆಕರ್ಷಣೆ ಮಾಡುವಂತಹ ವ್ಯಕ್ತಿತ್ವ ಕೂಡ ಸುದೀಪ್ ಅವರದ್ದೇ. ಅವರ ಬರ್ತ್ಡೇಗೆ ಅಭಿಮಾನಿಗಳು ವರ್ಷ ಪೂರ್ತಿ ಕಾಯ್ತಿರ್ತಾರೆ. ಇದೀಗ ಸೆಪ್ಟೆಂಬರ್ ಎರಡರಂದು ತಮ್ಮ ಮನೆಯ ಬಳಿ ಬರದಂತೆ ಅಭಿಮಾನಿಗಳಿಗೆ ಮನವಿ ಮಾಡಿರುವ ಸುದೀಪ್ ಅವರು, ಅಮ್ಮನಿಲ್ಲದೆ ಜನ್ಮದಿನದ ಸಂಭ್ರಮವನ್ನ ಊಹಿಸಿಕೊಳ್ಳುವುದಕ್ಕೂ ಕಷ್ಟ. ಅವರಿಲ್ಲದ ಮೊದಲ ವರ್ಷವಾಗಿರೋದ್ರಿಂದ ಮನೆಯ ಬಳಿ ಶಾಂತಿಯ ವಾತಾವರಣ ಇರಲಿ ಅಂತ ಸುದೀಪ್ ಮನವಿ ಮಾಡಿಕೊಂಡಿದ್ದಾರೆ. ಈ ಬಗ್ಗೆ ಸುದೀಪ್ ಪತ್ರದ ಮೂಲಕ ಅಭಿಮಾನಿಗಳಲ್ಲಿ ಮನವಿ ಮಾಡಿಕೊಂಡಿದ್ದಾರೆ. ಹಾಗಾದ್ರೆ ಸುದೀಪ್ ಪತ್ರದಲ್ಲಿ ಏನೇನಿದೆ ಅಂತ ನೋಡೋದಾದ್ರೆ, ಸೆಪ್ಟೆಂಬರ್ ಎರಡರಂದು ನನ್ನನ್ನ ಭೇಟಿ ಮಾಡೋದಕ್ಕಾಗಿ ನೀವು ಎಷ್ಟು ಕಾಯುವಿರೋ ಅದಕ್ಕಿಂತ ಹೆಚ್ಚಾಗಿ ನಾನು ನಿಮಗಾಗಿ ವೇಟ್ ಮಾಡ್ತಿರ್ತೀನಿ. ಆ ದಿನ ನೀವು ಪಡುವ ಸಂಭ್ರಮ, ಆಚರಿಸುವ ವಿಡಿಯೋಗಳನ್ನ ನೋಡಿದಾಗ ಪ್ರತಿ ಬಾರಿಯೂ ನನಗೆ ಮರುಹುಟ್ಟು ಪಡೆದಂತಾಗತ್ತೆ. ನಿಸ್ಸಂದೇಹವಾಗಿ ನನ್ನ ಬದುಕಿಗೆ ಮೌಲ್ಯವನ್ನ ತುಂಬಿದವ್ರೇ ನೀವು. ನಿಮ್ಮೆದುರು ನಿಂತು ವಿನೀತನಾಗೋದಕ್ಕಿಂತ ಖುಷಿ ಇನ್ನೇನಿದೆ. ಆದ್ದರಿಂದಲೇ ದಶಕಗಳಿಂದ ನಿಮ್ಮನ್ನ ಮನೆಯ ಹತ್ತಿರ ಭೇಟಿ ಮಾಡ್ತಾನೆ ನಾನು ಸಂಭ್ರಮಿಸ್ತೀನಿ. ಆದ್ರೆ ಈ ಬಾರಿ ತುಂಬಾ ಕಷ್ಟವಾಗ್ತಾ ಇದೆ. ಯಾಕಂದ್ರೆ ಅಮ್ಮನಿಲ್ಲದ ಮೊದಲ ವರ್ಷ ಇದು. ಅಮ್ಮನಿಲ್ಲದ ಸಂಭ್ರಮವನ್ನ ಊಹೆ ಮಾಡ್ಕೊಳ್ಳೋದಕ್ಕೂ ಕೂಡ ನನಗೆ ಕಷ್ಟವಾಗ್ತಾ ಇದೆ. ಆದ್ರೆ ನಿಮ್ಮನ್ನ ನಿರಾಸೆಗೊಳಿಸೋದು ನನಗಿಷ್ಟವಿಲ್ಲ. ನಿಮ್ಮ ಮೂಲಕವೇ ನನ್ನ ಹುಟ್ಟುಹಬ್ಬ ಹುಟ್ಟಬೇಕು. ಗಡಿಯಾರ ಹನ್ನೆರಡು ಗಂಟೆ ಅಂತ ಸದ್ದು ಮಾಡುವಾಗ ನನಗೆ ನಿಮ್ಮ ಶುಭಾಶಯಗಳೇ ಕಿವಿಗೆ ಕೇಳಬೇಕು, ಅವುಗಳೇ ನನ್ನೆದೆಗೆ ಇಳಿಬೇಕು. ಆದ್ದರಿಂದ ಸೆಪ್ಟೆಂಬರ್ ಒಂದರ ರಾತ್ರಿ ನಾವೆಲ್ಲರೂ ಒಂದು ಕಡೆ ಸೇರೋಣ. ಎಲ್ಲಿ ಹೇಗೆ ಅನ್ನೋದನ್ನ ತಿಳಿಸ್ತೀನಿ. ಆದ್ರೆ ಮಾರನೇ ದಿನ ಅಂದ್ರೆ ಸೆಪ್ಟೆಂಬರ್ ಎರಡರಂದು ದಯವಿಟ್ಟು ಯಾರು ಮನೆ ಹತ್ರ ಬರಬೇಡಿ. ನಾನು ಆ ದಿನ ಮನೆಯಲ್ಲಿ ಇರೋದಿಲ್ಲ. ನಾನಿರುವುದಿಲ್ಲವೆಂದು ಹೇಳಿದ ಮೇಲೂ ನೀವು ಮನೆ ಬಳಿ ಬಂದು ಕಾದ್ರೆ ನನ್ನ ಮನಸ್ಸಿಗೆ ನೋವಾಗುತ್ತೆ. ಜೊತೆಗೆ ಈ ಬಾರಿ ಅಮ್ಮನಿಲ್ಲದ ಮೊದಲ ವರ್ಷವಾಗಿರೋದ್ರಿಂದ ಮನೆ ಬಳಿ ಚೂರು ಶಾಂತಿ ವಾತಾವರಣ ಇರಲೆಂದು ಬಯಸ್ತಿದ್ದೇನೆ. ನನಗೆ ನಂಬಿಕೆ ಇದೆ ನೀವು ನನ್ನನ್ನು ಅರ್ಥ ಮಾಡ್ಕೊಳ್ತೀರಾ ಅಂತ, ಜೊತೆಗೆ ನಿರಾಸೆಗೊಳಿಸೋದಿಲ್ಲ ಅಂತ. ಅದ್ಬಿಟ್ರೆ ಪ್ರತಿ ವರ್ಷದಂತೆ ಈ ವರ್ಷವೂ ಸಾಮಾಜಿಕ ಸೇವಾ ಕಾರ್ಯಗಳು ಯಥಾ ಪ್ರಕಾರ ನಡೆಯುತ್ತೆ. ನಿಮ್ಮ ಹಾರೈಕೆ, ಅಭಿಮಾನ ಮತ್ತು ಸಾಂಗತ್ಯವೇ ನನ್ನ ಬಹುದೊಡ್ಡ ಆಸ್ತಿ ಅಂತ ಪತ್ರದಲ್ಲಿ ಹೇಳಿದ್ದಾರೆ. ಇದೇ ರೀತಿ ನಿರಂತರ ಸುದ್ದಿ ಜೊತೆ ಮನರಂಜನೆಗಾಗಿ ನೋಡ್ತಾ ಇರಿ R K talks digital news.